ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ. ಮುತ್ತಿನ ಹಾರ ಭಾಗ 17. ಮಧ್ಯಾಹ್ನ 1 ಗಂಟೆ. ಎಲ್ಲರೂ ಆಫೀಸ್ ಫುಡ್ ಕೋರ್ಟ್ಗೆ ಬಂದಿದ್ದರು. ಪ್ರಾರ್ಥನಾ, ರಾಗಿಣಿ, ಹರ್ಷ ಎಲ್ಲರೂ ಪ್ರಸಾದ್ಗೋಸ್ಕರ ಕಾಯುತ್ತಾ ಇದ್ದರು. ಪ್ರಸಾದ್ ಅಪರೂಪಕ್ಕೊಮ್ಮೆ ಅಷ್ಟೇ ಆಫೀಸಿನಲ್ಲಿ ಊಟ ಮಾಡುತ್ತಿದ್ದ. ಆದ್ದರಿಂದ ಎಲ್ಲರಿಗೂ ಇವತ್ತು ಪ್ರಸಾದ್ ಇಲ್ಲೇ ನಮ್ಮೆಲ್ಲರ ಜೊತೆ ಊಟ ಮಾಡುತ್ತಾರೆ ಎಂಬುದು ತುಂಬ ಖುಷಿಯಾದ ವಿಚಾರವಾಗಿತ್ತು. ಅಷ್ಟರಲ್ಲೇ ಪ್ರಸಾದ್ ಬಂದು ಎಲ್ಲರನ್ನೂ ಉದ್ದೇಶಿಸಿ, ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ Harshan last working day, so office ಕಡೆಯಿಂದ ಈ ಸ್ಪೆಷಲ್ ಲಂಚ್ ಎಂಜಾಯ್ ಮಾಡಿ ಎಂದು ಹೇಳಿ ತಾನು ಊಟವನ್ನು ಸರ್ವ್ ಮಾಡಿಕೊಳ್ಳಲು ಆರಂಭಿಸಿದ. ರಾಗಿಣಿ ಮತ್ತು ಪ್ರಾರ್ಥನಾ ಒಂದು ಕಡೆ ಕುಳಿತರು. ಹರ್ಷ ಕೂಡ ಅಲ್ಲಿಯೇ ಬಂದು ಕುಳಿತ. ಪ್ರಸಾದ್ ಅವರೆಲ್ಲರನ್ನೂ ನೋಡಿ ಹರ್ಷನನ್ನು ಮಾತನಾಡಿಸುತ್ತಾ ಅಲ್ಲಿಗೆ ಬಂದ. ಪ್ರಸಾದ್ ಸರ್, ನೀವು ನಮ್ಮ ಜೊತೆ ಕುತ್ಕೊಂಡು ಊಟ ಮಾಡ್ತೀರಾ, ತುಂಬ ಖುಷಿಯಾಗ್ತಿದೆ ಎಂದಳು ರಾಗಿಣಿ. ಹೇ, ಅದರಲ್ಲೇನು ವಿಶೇಷ ಇದೆ? ಕೆಲಸದ ಟೈಮಲ್ಲಿ ಮಾತ್ರ ನಿಮಗೆಲ್ಲ ಬಾಸ್, ಉಳಿದ ಟೈಮಲ್ಲಿ ನಾನು ನಿಮಗೆಲ್ಲ ಫ್ರೆಂಡ್. ನನಗೂ ನಿಮ್ಮ ಜೊತೆಗೆಲ್ಲ ಹರಟೆ ಹೊಡಿಬೇಕು, ಲಂಚ್ ಡಿನ್ನರ್ ಎಲ್ಲ ಮಾಡಬೇಕು ಅಂತ ಆಸೆ ಇದೆ. ಆದರೆ ಏನು ಮಾಡೋದು, ಕೆಲಸದ ಒತ್ತಡದಲ್ಲಿ ಯಾವುದೂ ಸಾಧ್ಯ ಆಗಲ್ಲ. ಇವತ್ತು ನನಗೂ ಖುಷಿ ಆಗ್ತಾ ಇದೆ. ಆದರೆ ಹರ್ಷ ಕಂಪ್ನಿ ಬಿಟ್ಟು ಹೋಗ್ತಿದ್ದಾರೆ, ನಮ್ಮ ಕಂಪ್ನಿ ಒಂದು ಒಳ್ಳೆ ಎಂಪ್ಲಾಯಿ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಬೇಜಾರು ಕೂಡ ಇದೆ ಎಂದು ಹರ್ಷನನ್ನು ನೋಡಿದ ಪ್ರಸಾದ್. ಹರ್ಷ ತುಂಬಾ ಡಲ್ಲಾಗಿದ್ದ. ಅದನ್ನು ನೋಡಿದ ಪ್ರಸಾದ್, ಯಾಕೆ ಹರ್ಷ ಇಷ್ಟೊಂದು ಬೇಜಾರಲ್ಲಿದ್ದೀರಾ, is everything okay ಎಂದು ಕೇಳಿದ. ಏನಿಲ್ಲ ಸರ್, ಹೀಗೆ 2 ವರ್ಷದ ಈ ಜರ್ನಿ ಮುಗ್ದು ಹೋಯ್ತಲ್ಲ ಇಷ್ಟು ಬೇಗ ಅಂತ ಅನಿಸ್ತಿದೆ. ಇಲ್ಲಿ ಎಲ್ಲ ಸೆಟ್ಟಾಗಿತ್ತು, ತುಂಬಾ ಕಲ್ತಿದ್ದೀನಿ. ನೀವಂತೂ ನಿಜವಾಗ್ಲೂ ನಮಗೆಲ್ಲ ರೋಲ್ ಮಾಡೆಲ್. ಎಲ್ಲ ಬಿಟ್ಟು ಹೋಗ್ತಾ ಇದ್ದೀನಲ್ಲ ಅಂತ ಸ್ವಲ್ಪ ಬೇಜಾರು ಅಷ್ಟೆ ಎಂದ ಹರ್ಷ. ಹೇ ಮ್ಯಾನ್, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋದೇನಿಲ್ಲ. ವೃತ್ತಿ ಜೀವನ ಅಂದರೆ ಹೀಗೇನೆ, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಅಂದರೆ ಒಂದೇ ಕಡೆ ಇದ್ದರೆ ಆಗಲ್ಲ. ಜಸ್ಟ್ ಎಂಜಾಯ್ the moment ಅಷ್ಟೇ ಎಂದು ಪ್ರಸಾದ್ ಹರ್ಷನನ್ನು ಪ್ರೋತ್ಸಾಹಿಸಿದ. ಪ್ರಾರ್ಥನಾ ಏನೂ ಮಾತನಾಡದೆ ಸುಮ್ಮನೆ ಊಟ ಮಾಡುತ್ತಾ ಇದ್ದಳು. ಅವಳದೇ ಆದ ಲೋಕದಲ್ಲಿ ಮುಳುಗಿ ಹೋಗಿದ್ದಳು. ಹೇಗಾದರೂ ಮಾಡಿ ಪ್ರಸಾದ್ ಸರ್ ಹತ್ರ ಮಾತಾಡಬೇಕು, ಎಲ್ಲಿ, ಯಾವಾಗ, ಹೇಗೆ ಎಂದು ಏನೇನೋ ಯೋಚಿಸುತ್ತಾ ಇದ್ದಳು. ಇದನ್ನು ನೋಡಿ ಪ್ರಸಾದ್, ಪ್ರಾರ್ಥನಾ ಏನಾಯಿತು, ನೀನೇನೋ ಮಾತಾಡ್ತಾನೇ ಇಲ್ಲ, ಏನು ಯೋಚನೆ ಮಾಡ್ತಾ ಇದೀಯಾ? ಇದೆಲ್ಲ ಪಾರ್ಟ್ ಆಫ್ ಲೈಫ್ ಅಷ್ಟೇ, ಅಷ್ಟೊಂದು ಬೇಜಾರು ಮಾಡ್ಕೊಳ್ಳೋ ವಿಷಯ ಏನೂ ಇಲ್ಲ ಎಂದ. ಅಷ್ಟರಲ್ಲಿ ರಾಗಿಣಿ, ಅದು ಹಾಗಲ್ಲ ಸರ್, ಮೋಸ್ಟ್ಲಿ ಇವತ್ತು ನೀವು ನಮ್ಮ ಜೊತೆ ಕೂತು ಊಟ ಮಾಡ್ತಾ ಇದ್ದೀರಾ, ಇಷ್ಟೊಂದು ಫ್ರೆಂಡ್ಲಿಯಾಗಿ ಮಾತಾಡ್ತಾ ಇದ್ದೀರಾ, ಅದಕ್ಕೆ ಪ್ರಾರ್ಥನಾಗೆ ತುಂಬ ಖುಷಿಯಾಗಿ ಮಾತೇ ಬರ್ತಿಲ್ವೇನೋ ಎಂದು ನಕ್ಕಳು.
ಏ ಸುಮ್ಮನಿರು ಎಂದು ಪಿಸುಧ್ವನಿಯಲ್ಲಿ ಪ್ರಾರ್ಥನಾ ಅವಳನ್ನು ಮೆಲ್ಲಗೆ ಗದರಿದ್ದಳು. ಪ್ರಾರ್ಥನಾ ರಾಗಿಣಿಗೆ ಪ್ರಸಾದ್ ಮನೆಗೆ ಹೋಗಿ ಬಂದ ವಿಷಯವನ್ನು ಹೇಳಿರಲಿಲ್ಲ. ಪ್ರಸಾದ್ ಮತ್ತು ಪ್ರಾರ್ಥನಾ ಇರುವುದೇ ಹಾಗೆ. ಅವರಿಬ್ಬರ ಮಧ್ಯ ಇರುವ ಆ ಬಾಂಧವ್ಯವನ್ನು ಇಬ್ಬರೂ ಹೊರಜಗತ್ತಿಗೆ ತೋರಿಸಿಕೊಳ್ಳುತ್ತಿರಲಿಲ್ಲ. ವೃತ್ತಿ ಜೀವನ ಮತ್ತು ತಮ್ಮ ಖಾಸಗಿ ಜೀವನವನ್ನು ಅವರು ಬೇರೆ ಬೇರೆಯಾಗಿಯೇ ಇಟ್ಟಿದ್ದರು. ಕೆಲಸದ ವಿಷಯ ಎಂದು ಬಂದರೆ ಪ್ರಸಾದ್ ಪ್ರಾರ್ಥನಾಳನ್ನು ಬೇರೆ ಎಲ್ಲ ಉದ್ಯೋಗಿಗಳಂತೆಯೇ ನೋಡುತ್ತಿದ್ದ. ಪ್ರಾರ್ಥನಾ ಕೂಡ ಅದಕ್ಕೆ ಬದ್ಧಳಾಗಿದ್ದಳು. ಏನಿಲ್ಲ ಸರ್, ಹೀಗೆ ನೀವೆಲ್ಲ ಮಾತಾಡ್ತಿದ್ರಲ್ವಾ, ಅದನ್ನು ಕೇಳಿಸ್ಕೊಳ್ತಿದ್ದೆ ಅಷ್ಟೆ ಎಂದಳು ಪ್ರಾರ್ಥನಾ. ಹೀಗೆ ಊಟ ಮತ್ತು ಮಾತುಕತೆ ನಡೆಯುತ್ತಿತ್ತು. ರಾಗಿಣಿ ಮತ್ತು ಹರ್ಷ ಪ್ರಸಾದ್ಗೆ ತುಂಬ ಪ್ರಶ್ನೆಗಳನ್ನು ಕೇಳುತ್ತಾ ಇದ್ದರು. ಪ್ರಸಾದ್ ಕೂಡ ಖುಷಿಯಿಂದಲೇ ಎಲ್ಲ ವಿಷಯಗಳನ್ನು ಹಂಚಿಕೊಳ್ಳುತ್ತಿದ್ದ. ತನ್ನ ಕಾಲೇಜ್, ಸ್ಕೂಲ್ ಮತ್ತು ವೃತ್ತಿ ಜೀವನದ ಕೆಲವು ವಿಷಯಗಳನ್ನು ಹೇಳಿದ. ಊಟ ಮುಗಿಸಿ ಎಲ್ಲರೂ ತೆರಳಿದರು. ಹೀಗೆ ಅವತ್ತಿನ ದಿನ ಮುಗಿಯುತ್ತಾ ಬಂದಿತ್ತು. ಸಂಜೆ 5 ಗಂಟೆಯಷ್ಟೊತ್ತಿಗೆ ರೋಹಿತ್ ಮತ್ತು ಗಾಯತ್ರಿ ಬಂದು ಕೇಕ್ ಕಟಿಂಗ್ ಮಾಡೋಣ ಎಂದು ಅನೌನ್ಸ್ಮೆಂಟ್ ಮಾಡಿದರು. ಎಲ್ಲರೂ ತಮ್ಮ ತಮ್ಮಲ್ಲಿ ಮಾತನಾಡಿಕೊಳ್ಳುತ್ತಾ ಕೇಕ್ ಕಟಿಂಗ್ ಕಾರ್ನರಲ್ಲಿ ಹರ್ಷ ಮತ್ತು ಪ್ರಸಾದ್ಗೋಸ್ಕರ ಕಾಯುತ್ತಿದ್ದರು. ರಾಗಿಣಿ, ಏನೋ ಒಂಥರ ಕಸಿವಿಸಿ ಆಗ್ತಿದೆ ಕಣೆ, ಏನಂತ ಗೊತ್ತಿಲ್ಲ. ಯಾಕೆ ಪ್ರಾರ್ಥನಾ, ಏನಾಯಿತು? ಹರ್ಷ ಸರ್ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ಸುಮ್ಮನೆ ಏನೇನೋ ಯೋಚನೆ ಮಾಡ್ತಾ ಟೆನ್ಷನ್ ತಗೋಬೇಡ, ಎಲ್ಲ ಸರಿಯಾಗುತ್ತೆ ಎಂದಳು ರಾಗಿಣಿ. ಹ್ಞೂ ಎಂದು ತಲೆಯಲ್ಲಾಡಿಸಿದ ಪ್ರಾರ್ಥನಾ, ಪ್ರಸಾದ್ ಸರ್ ನೋಡಿದ್ಯಾ? ಎಲ್ಲೂ ಕಾಣಿಸ್ತಾನೇ ಇಲ್ಲ. ಮಧ್ಯಾಹ್ನ ಲಂಚ್ ಆದಮೇಲೆ ಅವರನ್ನು ನೋಡೇ ಇಲ್ಲ ನಾನು. ಎಲ್ಲಿಗೆ ಹೋದ್ರು ಅಂತ ಗೊತ್ತಾ ಎಂದಳು. ಅದಕ್ಕೆ ರಾಗಿಣಿ, ಮೇಡಮ್, ಪ್ರಸಾದ್ ಸರ್ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದರೆ ನಮಗೆಲ್ಲ ಗೊತ್ತಾಗತ್ತಾ? ಅವರ ಏನು ಅಪ್ಡೇಟ್ಸ್ ಇದ್ರೂ ನಿಂಗೆ ಮೊದಲು ಬರೋದು, ಜೋಕ್ ಮಾಡಬೇಡ ಎಂದು ರೇಗಿಸಿದಳು. ಇಲ್ಲ ರಾಗಿಣಿ, ನಾನು ಜೋಕ್ ಮಾಡ್ತಾ ಇಲ್ಲ. ನಿಜವಾಗ್ಲೂ ಅವ್ರು ನನಗೇನೂ ಹೇಳಿಲ್ಲ. ನಿಜ ಅಂದರೆ ನಾನು ಅವ್ರಿಗೆ ಕಾಲ್ ಕೂಡ ಮಾಡಿದ್ದೆ, ಆದರೆ ರಿಸೀವ್ ಮಾಡಿಲ್ಲ. ಹೇ, ನಾನು ಅವರನ್ನು ಮಧ್ಯಾಹ್ನ ಕಾಫಿ ಏರಿಯಾದ ಹೊರಗೆ ನೋಡಿದ್ದೆ. ನಾವು ಕಾಫಿ ಕುಡ್ಕೊಂಡು ವಾಪಸ್ ಬರ್ತಾ ಇದ್ವಲ್ಲ, ಆವಾಗ ಹೊರಗಡೆ ವಿಂಡೋ ಹತ್ರ ನೋಡಿದ್ದೆ. ಅದಾದಮೇಲೆ ನನಗೂ ಕೂಡ ಅವರೆಲ್ಲೂ ಕಾಣಿಸಿಲ್ಲ. ಇರಲಿ ಬಿಡು, ಯಾವುದೋ ಕೆಲಸ ಅಂತ ಹೊರಗಡೆ ಹೋಗಿರ್ತಾರೆ, ಬ್ಯುಸಿ ಇರ್ಬೋದೇನೋ, ಅದಕ್ಕೆ ನಿನ್ನ ಕಾಲ್ ರಿಸೀವ್ ಮಾಡಿಲ್ಲ ಅನ್ಸುತ್ತೆ ಎಂದಳು ರಾಗಿಣಿ. ಅದು ಹೌದು, ಅವರೇನು ನನಗೆ ಎಲ್ಲ ಮೀಟಿಂಗ್ಸ್ಗಳ ಬಗ್ಗೆ ಅಪ್ಡೇಟ್ಸ್ ಕೊಡಲ್ಲ, ಕೊಡಬೇಕಂತನೂ ಇಲ್ಲ. ಹೇಗಿದ್ರೂ ಈಗ ಇಲ್ಲಿಗೆ ಬಂದೇ ಬರ್ತಾರಲ್ವ ಎಂದು ಪ್ರಾರ್ಥನಾ ಹೇಳುತ್ತಿದ್ದಂತೆ ಹರ್ಷ ಅಲ್ಲಿಗೆ ಬಂದಿದ್ದ. ಏನು ಹರ್ಷ, ಇಷ್ಟೊಂದು ಲೇಟ್ ಮಾಡಿದೆ? ಎಲ್ಲರೂ ನಿಂಗೋಸ್ಕರ ಎಷ್ಟೊತ್ತಿಂದ ಕಾಯ್ತಾ ಇದ್ದಾರೆ ಗೊತ್ತಾ? ಮತ್ತೆ ಪ್ರಸಾದ್ ಸರ್ ಎಲ್ಲಿ? ನೀನು ಪ್ರಸಾದ್ ಸರ್ ಮೀಟಿಂಗಲ್ಲಿದ್ರಿ ತಾನೆ? ಅವರನ್ನು ಕರಿ, ಸ್ವಲ್ಪ ಜನರಿಗೆ ಬೇಗ ಮನೆಗೆ ಹೋಗಬೇಕು, ಲೇಟ್ ಆಯ್ತಲ್ವಾ ಎಂದಳು ಗಾಯತ್ರಿ. ಸಾರಿ ಗಾಯ್ಸ್, ಸ್ವಲ್ಪ ಲೇಟ್ ಆಯಿತು. ಅಂದಹಾಗೆ ಪ್ರಸಾದ್ ಸರ್ ಬರ್ತಾ ಇಲ್ಲ, ನಂಗೆ ಇನ್ಫಾರ್ಮ್ ಮಾಡಿದ್ದಾರೆ. ಮೊದಲು ಕೇಕ್ ಕಟ್ ಮಾಡೋಣ, ನಂತರ ನಾನು ನಿಮಗೊಂದಷ್ಟು ಅಪ್ಡೇಟ್ಸ್ ಕೊಡಬೇಕು. ಈ ಕಂಪ್ನಿಲಿ ಟೀಮ್ ಲೀಡರ್ ಆಗಿ ಇದು ನನ್ನ ಲಾಸ್ಟ್ ಅಪ್ಡೇಟ್ಸ್ ಎಂದು ಹೇಳುವಷ್ಟರಲ್ಲೇ ಹರ್ಷನ ಕಣ್ಣಲ್ಲಿ ನೀರು ತುಂಬಿತ್ತು.
ಅವನು ತುಂಬ ಭಾವುಕನಾಗಿದ್ದ. ಅವನನ್ನು ನೋಡಿ ಉಳಿದವರೂ ಭಾವುಕರಾಗಿ ಬಿಟ್ಟರು. ರೋಹಿತ್ ಮುಂದೆ ಬಂದು, ಸರ್ ಸರಿ, ಈಗ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡೋಣ. ಹೀಗೆ ಎಮೋಷ್ನಲ್ ಆಗಿ ಅಳ್ತಾ ನಾವು ಹರ್ಷನ ಸೆಂಡ್ ಆಫ್ ಮಾಡೋದು ಬೇಡ. ಬನ್ನಿ, ಖುಷಿಯಿಂದ ಚಪ್ಪಾಳೆ ತಟ್ಟು ಕಳಿಸ್ಕೊಡೋಣ. ಇವರು ಟೀಮ್ ಲೀಡರ್ ಆಗಿ ಎಷ್ಟೊಂದು ದಬ್ಬಾಳಿಕೆ ಮಾಡಿದ್ದಾರೆ ನಮ್ಮ ಮೇಲೆಲ್ಲ. ಈ ಅಪ್ಪ ಆಫೀಸ್ ಬಿಟ್ಟರೆ ಸಾಕು ಅಂತ ಎಷ್ಟೋ ಜನ ಎಷ್ಟೋ ಬಾರಿ ಅಂದ್ಕೊಂಡಿದ್ರಲ್ವಾ, ಈಗ ಆ ದಿನ ಬಂದಿದೆ ಎಂದು ಜೋಕ್ ಮಾಡಿ ಎಲ್ಲರನ್ನೂ ಹುರಿದುಂಬಿಸಿದ. ಹರ್ಷ ಕೂಡ ನಗಲಾರಂಭಿಸಿದ. ಅಂತೂ ಎಲ್ಲ ಸೆಲೆಬ್ರೇಷನ್ ಮುಗಿದ ಮೇಲೆ ಹರ್ಷ ಮಾತನಾಡಲಾರಂಭಿಸಿದ. ನನ್ನ ಹತ್ರ ಎರಡು ಅಪ್ಡೇಟ್ಸ್ ಇದೆ. ಒಂದು ಗುಡ್ ನ್ಯೂಸ್, ಒಂದು ಬ್ಯಾಡ್ ನ್ಯೂಸ್. ನಾನು ಫಸ್ಟ್ ಗುಡ್ ನ್ಯೂಸ್ ಹೇಳ್ತೀನಿ ಎಂದ. ಈಗಾಗಲೇ ಪ್ರಾರ್ಥನಾಳಿಗೆ ಟೆನ್ಷನ್ ಶುರುವಾಗಿತ್ತು. ಮನಸ್ಸಿನಲ್ಲಿ ನೂರಾರು ಯೋಚನೆಗಳು. ಪ್ರಸಾದ್ ಕೂಡ ಕಾಲ್ ರಿಸೀವ್ ಮಾಡಿರಲಿಲ್ಲ. ತನ್ನ ಮೆಸೇಜ್ಗೂ ಉತ್ತರ ನೀಡಿರಲಿಲ್ಲ. ಇಲ್ಲಿಗೆ ಬರುತ್ತಾನೆಂದು ಅಂದುಕೊಂಡಿದ್ದಳು. ಏನಾಗುತ್ತಿದೆ, ಏನಾಗುತ್ತದೆ ಎಂದು ಊಹಿಸಲು ಸಾಧ್ಯವಿರಲಿಲ್ಲ. ಮುಂದುವರೆಯುವುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.